ರೇಷ್ಮೆ ನಗರಿ ಅನ್ನೋ ಖ್ಯಾತಿಯ ರಾಮನಗರದಲ್ಲಿ ಮಾವು ಬೆಳೆಗೂ ಕೂಡ ಫೇಮಸ್. ಸಾವಿರಾರು ರೈತರು ಮಾವು ಬೆಳೆಯ ಮೇಲೆ ಅವಲಂಬಿತರಾಗಿದ್ದಾರೆ. ಆದರೆ ಅಧಿಕಾರಿಗಳ ಕಚ್ಚಾಟಕ್ಕೆ ರೈತ ಪರದಾಡುವಂತಾಗಿದೆ.
10 ಕೋಟಿ ವೆಚ್ಚದಲ್ಲಿ ಸಂಸ್ಕರಣಾ ಘಟಕ ನಿರ್ಮಾಣ, ಇಲಾಖೆಗಳ ಕಚ್ಚಾಟ, ಮಾವು ಬೆಳೆಗಾರ ಪರದಾಟ. ಹೌದು, ರಾಮನಗರ ಜಿಲ್ಲೆಯಲ್ಲಿ ಮಾವು ಫಸಲನ್ನೇ ನಂಬಿದ ಸಾವಿರಾರು ರೈತರಿದ್ದಾರೆ. ಅಕಾಲಿಕ ಮಳೆ, ಬಿಸಿಲು ಹಾಗೂ ಹವಾಮಾನ ವೈಪರೀತ್ಯಗಳಿಂದಾಗಿ ವರ್ಷ ವರ್ಷ ಒಂದಲ್ಲೊಂದು ಸಮಸ್ಯೆ ರೈತರಿಗೆ ಎದುರಾಗುತ್ತಿದ್ದು, ಈ ವರ್ಷವೂ ಮಾವು ಬೆಳೆಗಾರರು ನಷ್ಟ ಅನುಭವಿಸಿದ್ದಾರೆ. ರೈತರ ಬೇಡಿಕೆ ಮೇರೆಗೆ ಈ ಹಿಂದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಮಾವು ಸಂಸ್ಕರಣಾ ಘಟಕ ನಿರ್ಮಾಣಕ್ಕೆ ಅನುದಾನ ಬಿಡುಗಡೆ ಮಾಡಲಾಗಿತ್ತು. ಕಟ್ಟಡ ನಿರ್ಮಾಣ ಹೊಣೆಯನ್ನ ಪಿಡಬ್ಲ್ಯೂಡಿ ಇಲಾಖೆ ವಹಿಸಿತ್ತು. ಆದರೆ ಕಟ್ಟಡ ಕಾಮಗಾರಿ ಕುಂಟುತ್ತಾ ಸಾಗಿ ಕೊನೆಗೆ 3-4 ತಿಂಗಳ ಹಿಂದೆ ಕಾಮಗಾರಿ ಸಂಪೂರ್ಣಗೊಂಡು ಯಂತ್ರೋಪಕರಣಗಳ ಅಳವಡಿಕೆ ಮಾಡಲಾಗಿತ್ತು. ಆದರೆ ಮಾವು ಸೀಸನ್ ಮುಗಿಯುತ್ತಾ ಬಂದರೂ ಇಲಾಖೆಗಳ ಸಮನ್ವಯ ಕೊರತೆಯಿಂದ ಘಟಕಕ್ಕೆ ಉದ್ಘಾಟನೆ ಭಾಗ್ಯ ಕಂಡಿಲ್ಲ.
2-3 ಡಿಪಾರ್ಟ್ಮೆಂಟ್ಗಳು ಹೊಂದಾಣಿಕೆ ಮಾಡ್ಕೊಂಡು ಮಾಡಬೇಕು. PWDನವರು ಕೆಲಸ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಈ ಮಾವು ಅಭಿವೃದ್ಧಿ ಮಂಡಳಿಯವರು ಅದಕ್ಕೆ ಬಂದಂಥ ಟೆಕ್ನಿಕಲ್ ಇದನ್ನು ಕೂಡಿಸಿ ಅವರು ಕೆಲಸ ಮಾಡಬೇಕಾಯ್ತು. ನಾನು ಮೊನ್ನೆನೇ ಹೇಳಿದ್ದೀನಿ, ಮಾವು ಸೀಸನ್ ಮುಗಿದೋಗ್ತಾ ಇದೆ, ಯಾವಾಗ ಮಾಡ್ತೀರಿ ಅಂತೇಳಿ. ನಾನು ಬಹುಶಃ ಮುಂದಿನ ವಾರದಲ್ಲಿ ಅಲ್ಲಿ ವಿಸಿಟ್ ಮಾಡ್ತೀವಿ. ಮುಂದಿನ ಸೀಸನ್ ಹೊತ್ತಿಗೆ ಎಲ್ಲ ರೆಡಿ ಮಾಡ್ಬೋದು ಕಾಣುತ್ತೆ. ಭಾಳ ಅಲ್ಲ, ಇದು ಮಿಕ್ಕದೆಲ್ಲ ಸ್ಟಾರ್ಟ್ ಮಾಡ್ತೀವಿ, ಬೇರೆ ಪ್ರೊಸೆಸ್ ಎಲ್ಲ ಸ್ಟಾರ್ಟ್ ಮಾಡ್ತೀವಿ, ಪ್ರಾರಂಭ ಮಾಡ್ತೀವಿ.
ಇನ್ನು ಮಾವು ಸಂಸ್ಕರಣಾ ಘಟಕ ನಿರ್ಮಾಣ ಆದರೆ ರೈತರು ನೇರವಾಗಿ ಮಾವು ಬೆಳೆಯನ್ನು ಮಾವಿನ ಉತ್ಪನ್ನ ತಯಾರಿಕೆದಾರರಿಗೆ ನೇರ ಮಾರುಕಟ್ಟೆ ಅವಕಾಶ ಸಿಗುತ್ತೆ. ಜೂನ್ ತಿಂಗಳ ಒಳಗೆ ಘಟಕ ಉದ್ಘಾಟನೆ ಆಗುತ್ತೆ. ಇದರಿಂದ ಈ ವರ್ಷ ನಮ್ಮ ಆದಾಯ ಹೆಚ್ಚಾಗಬಹುದು, ಜೊತೆಗೆ ನಷ್ಟವನ್ನು ಸರಿದೂಗಿಸಬಹುದು ಎಂಬ ಆಶಾಭಾವನೆಯಲ್ಲಿದ್ದ ರೈತರಿಗೆ ನಿರಾಶೆ ಆಗಿದೆ. ಮಾವು ಋತು ಮುಗಿಯುತ್ತಾ ಬಂದರೂ ಇನ್ನೂ ಘಟಕ ಉದ್ಘಾಟನೆ ಭಾಗ್ಯ ಕಂಡೇ ಇಲ್ಲ. ಅಧಿಕಾರಿಗಳು ತಾಂತ್ರಿಕ ಕಾರಣವನ್ನ ಹೇಳಿ ಮುಂದೂಡುತ್ತಿದ್ದಾರೆ.
ಇವರು ಮಾವು ಸಂಸ್ಕರಣಾ ಘಟಕಕ್ಕೆ ಹತ್ತಾರು ಕೋಟಿ ಖರ್ಚು ಮಾಡಿ ಈಗ ಕೈ ಕೊಟ್ಟು ಕೂತಿದ್ದಾರೆ. ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಇದ್ರ ಬಗ್ಗೆ ಗಮನ ತೋರಿಸ್ತಾ ಇಲ್ಲ. ರೈತರು ಬೀದಿ ಪಾಲಾಯ್ತಾ ಇದ್ದಾರೆ. ಯಾಕೆ ಸರ್ಕಾರ ಎಲ್ಲದಕ್ಕೂ ಹರಿಸೋ ಗಮನನ ಇದಕ್ಕೆ ಯಾಕೆ ಹರಿಸ್ತಾ ಇಲ್ಲ? ರೈತರ ಪರ ಕಾಳಜಿ ಯಾಕಿಲ್ಲ? ಏನು ಭಾಷಣದಲ್ಲಿ ಮಾತ್ರ ಬಿಗಿತೀರಾ? ಕೂಡಲೇ ರಾಮನಗರ ಜಿಲ್ಲೆಯ ಮಾವು ಬೆಳೆಗಾರರ ಪರವಾಗಿ ಸರ್ಕಾರ ನಿಲ್ಲಬೇಕು, ಇಲ್ಲ ಅಂದರೆ ಉಗ್ರವಾದಂಥ ಹೋರಾಟನ ಎದುರಿಸಬೇಕಾಯ್ತದೆ.
ರೈತರ ಅನುಕೂಲಕ್ಕಾಗಿ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಸಂಸ್ಕರಣಾ ಘಟಕ ಇದ್ದೂ ಇಲ್ಲದಂತಾಗಿದೆ. ಈಗಲಾದರೂ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಎಚ್ಚೆತ್ತು ಇರುವ ತಾಂತ್ರಿಕ ಸಮಸ್ಯೆಯನ್ನ ಬಗೆಹರಿಸಿ ಶೀಘ್ರದಲ್ಲಿ ಮಾವು ಸಂಸ್ಕರಣಾ ಘಟಕ ಉದ್ಘಾಟನೆ ಮಾಡ್ತಾರಾ ಅಂತ ಕಾದು ನೋಡಬೇಕಿದೆ. Mahadevaswamy Kurnegala, Republic Kannada, Ramanagara.
ರೇಷ್ಮೆ ನಗರಿ ಅನ್ನೋ ಖ್ಯಾತಿಯ ರಾಮನಗರದಲ್ಲಿ ಮಾವು ಬೆಳೆಗೂ ಕೂಡ ಫೇಮಸ್. ಸಾವಿರಾರು ರೈತರು ಮಾವು ಬೆಳೆಯ ಮೇಲೆ ಅವಲಂಬಿತರಾಗಿದ್ದಾರೆ. ಆದರೆ ಅಧಿಕಾರಿಗಳ ಕಚ್ಚಾಟಕ್ಕೆ ರೈತ ಪರದಾಡುವಂತಾಗಿದೆ.
10 ಕೋಟಿ ವೆಚ್ಚದಲ್ಲಿ ಸಂಸ್ಕರಣಾ ಘಟಕ ನಿರ್ಮಾಣ, ಇಲಾಖೆಗಳ ಕಚ್ಚಾಟ, ಮಾವು ಬೆಳೆಗಾರ ಪರದಾಟ. ಹೌದು, ರಾಮನಗರ ಜಿಲ್ಲೆಯಲ್ಲಿ ಮಾವು ಫಸಲನ್ನೇ ನಂಬಿದ ಸಾವಿರಾರು ರೈತರಿದ್ದಾರೆ. ಅಕಾಲಿಕ ಮಳೆ, ಬಿಸಿಲು ಹಾಗೂ ಹವಾಮಾನ ವೈಪರೀತ್ಯಗಳಿಂದಾಗಿ ವರ್ಷ ವರ್ಷ ಒಂದಲ್ಲೊಂದು ಸಮಸ್ಯೆ ರೈತರಿಗೆ ಎದುರಾಗುತ್ತಿದ್ದು, ಈ ವರ್ಷವೂ ಮಾವು ಬೆಳೆಗಾರರು ನಷ್ಟ ಅನುಭವಿಸಿದ್ದಾರೆ. ರೈತರ ಬೇಡಿಕೆ ಮೇರೆಗೆ ಈ ಹಿಂದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಮಾವು ಸಂಸ್ಕರಣಾ ಘಟಕ ನಿರ್ಮಾಣಕ್ಕೆ ಅನುದಾನ ಬಿಡುಗಡೆ ಮಾಡಲಾಗಿತ್ತು. ಕಟ್ಟಡ ನಿರ್ಮಾಣ ಹೊಣೆಯನ್ನ ಪಿಡಬ್ಲ್ಯೂಡಿ ಇಲಾಖೆ ವಹಿಸಿತ್ತು. ಆದರೆ ಕಟ್ಟಡ ಕಾಮಗಾರಿ ಕುಂಟುತ್ತಾ ಸಾಗಿ ಕೊನೆಗೆ 3-4 ತಿಂಗಳ ಹಿಂದೆ ಕಾಮಗಾರಿ ಸಂಪೂರ್ಣಗೊಂಡು ಯಂತ್ರೋಪಕರಣಗಳ ಅಳವಡಿಕೆ ಮಾಡಲಾಗಿತ್ತು. ಆದರೆ ಮಾವು ಸೀಸನ್ ಮುಗಿಯುತ್ತಾ ಬಂದರೂ ಇಲಾಖೆಗಳ ಸಮನ್ವಯ ಕೊರತೆಯಿಂದ ಘಟಕಕ್ಕೆ ಉದ್ಘಾಟನೆ ಭಾಗ್ಯ ಕಂಡಿಲ್ಲ.
2-3 ಡಿಪಾರ್ಟ್ಮೆಂಟ್ಗಳು ಹೊಂದಾಣಿಕೆ ಮಾಡ್ಕೊಂಡು ಮಾಡಬೇಕು. PWDನವರು ಕೆಲಸ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಈ ಮಾವು ಅಭಿವೃದ್ಧಿ ಮಂಡಳಿಯವರು ಅದಕ್ಕೆ ಬಂದಂಥ ಟೆಕ್ನಿಕಲ್ ಇದನ್ನು ಕೂಡಿಸಿ ಅವರು ಕೆಲಸ ಮಾಡಬೇಕಾಯ್ತು. ನಾನು ಮೊನ್ನೆನೇ ಹೇಳಿದ್ದೀನಿ, ಮಾವು ಸೀಸನ್ ಮುಗಿದೋಗ್ತಾ ಇದೆ, ಯಾವಾಗ ಮಾಡ್ತೀರಿ ಅಂತೇಳಿ. ನಾನು ಬಹುಶಃ ಮುಂದಿನ ವಾರದಲ್ಲಿ ಅಲ್ಲಿ ವಿಸಿಟ್ ಮಾಡ್ತೀವಿ. ಮುಂದಿನ ಸೀಸನ್ ಹೊತ್ತಿಗೆ ಎಲ್ಲ ರೆಡಿ ಮಾಡ್ಬೋದು ಕಾಣುತ್ತೆ. ಭಾಳ ಅಲ್ಲ, ಇದು ಮಿಕ್ಕದೆಲ್ಲ ಸ್ಟಾರ್ಟ್ ಮಾಡ್ತೀವಿ, ಬೇರೆ ಪ್ರೊಸೆಸ್ ಎಲ್ಲ ಸ್ಟಾರ್ಟ್ ಮಾಡ್ತೀವಿ, ಪ್ರಾರಂಭ ಮಾಡ್ತೀವಿ.
ಇನ್ನು ಮಾವು ಸಂಸ್ಕರಣಾ ಘಟಕ ನಿರ್ಮಾಣ ಆದರೆ ರೈತರು ನೇರವಾಗಿ ಮಾವು ಬೆಳೆಯನ್ನು ಮಾವಿನ ಉತ್ಪನ್ನ ತಯಾರಿಕೆದಾರರಿಗೆ ನೇರ ಮಾರುಕಟ್ಟೆ ಅವಕಾಶ ಸಿಗುತ್ತೆ. ಜೂನ್ ತಿಂಗಳ ಒಳಗೆ ಘಟಕ ಉದ್ಘಾಟನೆ ಆಗುತ್ತೆ. ಇದರಿಂದ ಈ ವರ್ಷ ನಮ್ಮ ಆದಾಯ ಹೆಚ್ಚಾಗಬಹುದು, ಜೊತೆಗೆ ನಷ್ಟವನ್ನು ಸರಿದೂಗಿಸಬಹುದು ಎಂಬ ಆಶಾಭಾವನೆಯಲ್ಲಿದ್ದ ರೈತರಿಗೆ ನಿರಾಶೆ ಆಗಿದೆ. ಮಾವು ಋತು ಮುಗಿಯುತ್ತಾ ಬಂದರೂ ಇನ್ನೂ ಘಟಕ ಉದ್ಘಾಟನೆ ಭಾಗ್ಯ ಕಂಡೇ ಇಲ್ಲ. ಅಧಿಕಾರಿಗಳು ತಾಂತ್ರಿಕ ಕಾರಣವನ್ನ ಹೇಳಿ ಮುಂದೂಡುತ್ತಿದ್ದಾರೆ.
ಇವರು ಮಾವು ಸಂಸ್ಕರಣಾ ಘಟಕಕ್ಕೆ ಹತ್ತಾರು ಕೋಟಿ ಖರ್ಚು ಮಾಡಿ ಈಗ ಕೈ ಕೊಟ್ಟು ಕೂತಿದ್ದಾರೆ. ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಇದ್ರ ಬಗ್ಗೆ ಗಮನ ತೋರಿಸ್ತಾ ಇಲ್ಲ. ರೈತರು ಬೀದಿ ಪಾಲಾಯ್ತಾ ಇದ್ದಾರೆ. ಯಾಕೆ ಸರ್ಕಾರ ಎಲ್ಲದಕ್ಕೂ ಹರಿಸೋ ಗಮನನ ಇದಕ್ಕೆ ಯಾಕೆ ಹರಿಸ್ತಾ ಇಲ್ಲ? ರೈತರ ಪರ ಕಾಳಜಿ ಯಾಕಿಲ್ಲ? ಏನು ಭಾಷಣದಲ್ಲಿ ಮಾತ್ರ ಬಿಗಿತೀರಾ? ಕೂಡಲೇ ರಾಮನಗರ ಜಿಲ್ಲೆಯ ಮಾವು ಬೆಳೆಗಾರರ ಪರವಾಗಿ ಸರ್ಕಾರ ನಿಲ್ಲಬೇಕು, ಇಲ್ಲ ಅಂದರೆ ಉಗ್ರವಾದಂಥ ಹೋರಾಟನ ಎದುರಿಸಬೇಕಾಯ್ತದೆ.
ರೈತರ ಅನುಕೂಲಕ್ಕಾಗಿ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಸಂಸ್ಕರಣಾ ಘಟಕ ಇದ್ದೂ ಇಲ್ಲದಂತಾಗಿದೆ. ಈಗಲಾದರೂ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಎಚ್ಚೆತ್ತು ಇರುವ ತಾಂತ್ರಿಕ ಸಮಸ್ಯೆಯನ್ನ ಬಗೆಹರಿಸಿ ಶೀಘ್ರದಲ್ಲಿ ಮಾವು ಸಂಸ್ಕರಣಾ ಘಟಕ ಉದ್ಘಾಟನೆ ಮಾಡ್ತಾರಾ ಅಂತ ಕಾದು ನೋಡಬೇಕಿದೆ. Mahadevaswamy Kurnegala, Republic Kannada, Ramanagara.
ರೇಷ್ಮೆ ನಗರಿ ಅನ್ನೋ ಖ್ಯಾತಿಯ ರಾಮನಗರದಲ್ಲಿ ಮಾವು ಬೆಳೆಗೂ ಕೂಡ ಫೇಮಸ್. ಸಾವಿರಾರು ರೈತರು ಮಾವು ಬೆಳೆಯ ಮೇಲೆ ಅವಲಂಬಿತರಾಗಿದ್ದಾರೆ. ಆದರೆ ಅಧಿಕಾರಿಗಳ ಕಚ್ಚಾಟಕ್ಕೆ ರೈತ ಪರದಾಡುವಂತಾಗಿದೆ.
10 ಕೋಟಿ ವೆಚ್ಚದಲ್ಲಿ ಸಂಸ್ಕರಣಾ ಘಟಕ ನಿರ್ಮಾಣ, ಇಲಾಖೆಗಳ ಕಚ್ಚಾಟ, ಮಾವು ಬೆಳೆಗಾರ ಪರದಾಟ. ಹೌದು, ರಾಮನಗರ ಜಿಲ್ಲೆಯಲ್ಲಿ ಮಾವು ಫಸಲನ್ನೇ ನಂಬಿದ ಸಾವಿರಾರು ರೈತರಿದ್ದಾರೆ. ಅಕಾಲಿಕ ಮಳೆ, ಬಿಸಿಲು ಹಾಗೂ ಹವಾಮಾನ ವೈಪರೀತ್ಯಗಳಿಂದಾಗಿ ವರ್ಷ ವರ್ಷ ಒಂದಲ್ಲೊಂದು ಸಮಸ್ಯೆ ರೈತರಿಗೆ ಎದುರಾಗುತ್ತಿದ್ದು, ಈ ವರ್ಷವೂ ಮಾವು ಬೆಳೆಗಾರರು ನಷ್ಟ ಅನುಭವಿಸಿದ್ದಾರೆ. ರೈತರ ಬೇಡಿಕೆ ಮೇರೆಗೆ ಈ ಹಿಂದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಮಾವು ಸಂಸ್ಕರಣಾ ಘಟಕ ನಿರ್ಮಾಣಕ್ಕೆ ಅನುದಾನ ಬಿಡುಗಡೆ ಮಾಡಲಾಗಿತ್ತು. ಕಟ್ಟಡ ನಿರ್ಮಾಣ ಹೊಣೆಯನ್ನ ಪಿಡಬ್ಲ್ಯೂಡಿ ಇಲಾಖೆ ವಹಿಸಿತ್ತು. ಆದರೆ ಕಟ್ಟಡ ಕಾಮಗಾರಿ ಕುಂಟುತ್ತಾ ಸಾಗಿ ಕೊನೆಗೆ 3-4 ತಿಂಗಳ ಹಿಂದೆ ಕಾಮಗಾರಿ ಸಂಪೂರ್ಣಗೊಂಡು ಯಂತ್ರೋಪಕರಣಗಳ ಅಳವಡಿಕೆ ಮಾಡಲಾಗಿತ್ತು. ಆದರೆ ಮಾವು ಸೀಸನ್ ಮುಗಿಯುತ್ತಾ ಬಂದರೂ ಇಲಾಖೆಗಳ ಸಮನ್ವಯ ಕೊರತೆಯಿಂದ ಘಟಕಕ್ಕೆ ಉದ್ಘಾಟನೆ ಭಾಗ್ಯ ಕಂಡಿಲ್ಲ.
2-3 ಡಿಪಾರ್ಟ್ಮೆಂಟ್ಗಳು ಹೊಂದಾಣಿಕೆ ಮಾಡ್ಕೊಂಡು ಮಾಡಬೇಕು. PWDನವರು ಕೆಲಸ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಈ ಮಾವು ಅಭಿವೃದ್ಧಿ ಮಂಡಳಿಯವರು ಅದಕ್ಕೆ ಬಂದಂಥ ಟೆಕ್ನಿಕಲ್ ಇದನ್ನು ಕೂಡಿಸಿ ಅವರು ಕೆಲಸ ಮಾಡಬೇಕಾಯ್ತು. ನಾನು ಮೊನ್ನೆನೇ ಹೇಳಿದ್ದೀನಿ, ಮಾವು ಸೀಸನ್ ಮುಗಿದೋಗ್ತಾ ಇದೆ, ಯಾವಾಗ ಮಾಡ್ತೀರಿ ಅಂತೇಳಿ. ನಾನು ಬಹುಶಃ ಮುಂದಿನ ವಾರದಲ್ಲಿ ಅಲ್ಲಿ ವಿಸಿಟ್ ಮಾಡ್ತೀವಿ. ಮುಂದಿನ ಸೀಸನ್ ಹೊತ್ತಿಗೆ ಎಲ್ಲ ರೆಡಿ ಮಾಡ್ಬೋದು. ಕಾಣುತ್ತೆ ಭಾಳ ಅಲ್ಲ, ಇದು ಮಿಕ್ಕದೆಲ್ಲ ಸ್ಟಾರ್ಟ್ ಮಾಡ್ತೀವಿ, ಬೇರೆ ಪ್ರೊಸೆಸ್ ಎಲ್ಲ ಸ್ಟಾರ್ಟ್ ಮಾಡ್ತೀವಿ, ಪ್ರಾರಂಭ ಮಾಡ್ತೀವಿ.
ಇನ್ನು ಮಾವು ಸಂಸ್ಕರಣಾ ಘಟಕ ನಿರ್ಮಾಣ ಆದರೆ ರೈತರು ನೇರವಾಗಿ ಮಾವು ಬೆಳೆ.